Hi everyone, welcome back to my YouTube channel. ಇವತ್ತು ನಾನು ಒಂದು ಹನ್ನೆರಡು ಕಾಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಪುಷ್ಯ ನಕ್ಷತ್ರ ಆಗಿರೋದ್ರಿಂದ ಸ್ವರ್ಣಬಿಂದು ಪ್ರಸನ್ನ ಅಂತ ಮಕ್ಳಿಗೆ ಹಾಕ್ತಾರೆ. ಹುಟ್ಟಿದ ಮಕ್ಕಳಿಂದ ಹನ್ನೆರಡು ವರ್ಷದ ಮಕ್ಕಳವರೆಗೂ ಹಾಕಿಸ್ತಾರೆ. ನಾನು ನನ್ನ ಮಗಳಿಗೆ ಹುಟ್ಟಿದಾಗಿಂದನೂ ಹಾಕಿಸ್ತಾ ಇದ್ದೀನಿ. ಇವತ್ತು ಅದನ್ನು ಹಾಕ್ಸ್ಲಿಕ್ಕೆ ಅವ್ರನ್ನು ಅವಳನ್ನು ಕರ್ಕೊಂಡು ಹೋಗಬೇಕು. ಇನ್ನು ಸ್ಕೂಲ್ ಹನ್ನೆರಡುವರೆಗೆ ಬಿಡೋದ್ರಿಂದ ನಾನು ಅವಳನ್ನ ಹಂಗೆ ಕರ್ಕೊಂಡೋಗಿ ಹಾಕಿಸ್ಕೊಂಡು ಬರಬೇಕು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ನಾನು ಕೂಡ ರೆಡಿಯಾಗಿ ಹೊರಟಿದ್ದೀನಿ. ಇನ್ನು ಹೊರಡ್ಬೇಕಷ್ಟೇ. ಇನ್ನು ಅಲ್ಲಿ ಸ್ಕೂಲಿಂದನೇ ಹಂಗೆ ಕರ್ಕೊಂಡು ಹೋಗ್ಬಿಡ್ತೀನಿ ಅವಳನ್ನ. ಇನ್ನು ಸ್ವರ್ಣಪ್ರಾಸನ ಹಾಕ್ಸೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು, ತುಂಬ ಬೆನಿಫಿಟ್ ಇದೆ. ಜ್ವರ, ಕೆಮ್ಮು ಇಂಥವೆಲ್ಲ ಬರ್ತವಲ್ಲ, ಸ್ವಲ್ಪ ಅವಾಯ್ಡ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅವಳಿಗೆ ಹುಟ್ಟಿದಾಗಿಂದನೂ ಹಾಕಿಸ್ತಾ ಇದ್ದೀನಿ.
ಸಾರಿ, ಇಲ್ಲ ಮ್ಯಾಮು ಎಲ್ಲಿ ಕಳ್ಸಲ್ವೋ ನಮ್ಮ ಮ್ಯಾಮು ಹಿಂದಿ ಹೆಂಗ್ ಬರ್ದಪ್ಪ?
ಈಸಿ ಇತ್ತು.
ನಿಜ ಈಸಿ ಇತ್ತ? ಸೈಡಿಗೆ ನಡಿ.
ಹ್ಮ್
ನಿಜ ಈಸಿ ಇತ್ತ?
ಹ್ಮ್ ಹ್ಮ್
ಏನೇನು ಹೇಳ್ಕೊಟ್ಟಿದ್ದು ಅದೆಲ್ಲ ಬಂತ? ಇದೆಯಾ?
ಹ್ಮ್.
ನಡಿ. ಹ್ಞೂ ಹೋಗು. ಓಕೆನಾ? ಚೆನ್ನಾಯ್ತಾ?
ಮಾ, ಚೇಂಜ್ ಆಯ್ತಾ?
ಚೇಂಜ್ ನನಗೆ.
ನೋ ಚೇಂಜ್. ನಡಿ ನಡಿ ಗಾಡಿ ಹತ್ರ.
ಮಾ
ಡ್ರಾಯಿಂಗ್ ಶೀಟ್ ಕೊಡಿ, ವೈಟ್ ಕಲರು.
ದೊಡ್ಡದು ದೊಡ್ಡದು.
ಹಾಂ, ದೊಡ್ಡದೇ ಕೊಡೋದು, ಚಿಕ್ಕದು ಕೊಡಲ್ಲ ಇರು. ಏನೋ ಹಂಗೆ ಬಿಟ್ಟಿರಂಗಿದೆಯಾ?
ಏನು?
ಬಾಕ್ಸ್ ಎತ್ತೈತೆ. ಹಾಂ
ನೀನು ಆ ಬ್ರಹ್ಮ
ಹಾಂ ಹಾಂ
ಹಾಕಿದ್ದೆ.
ಇಲ್ಲೇ ಹಾಕಿದ್ದೆ ತಾನೆ,
ನನಗೇನು ಕಾಣಿಸ್ತು?
ಇಲ್ಲೇ ಹಾಕಿದ್ದೆ ತಾನೆ. ಚೆಕ್ ಮಾಡಬೇಕು ಅಲ್ಲಿ.
ಇನ್ನು ಹೋಗಿ ಹಾಕಿಸ್ಕೊಂಡು ಕೂಡ ಬಂದಿದ್ದಾಯಿತು. ಇನ್ನು ಮಧ್ಯಾಹ್ನ ಊಟದ ಟೈಮ್ ಬೇರೆ ಆಗಿತ್ತಲ್ಲ, ಅದಕ್ಕೆ ಊಟಕ್ಕೆ ಏನಾದರೂ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಮಧ್ಯಾಹ್ನ ಟೈಮು ನಾನು ಒಬ್ಬಳೇ ಇರ್ತೀನಿ. ಅಕಸ್ಮಾತ್ ಸ್ಕೂಲಿಂದ ಅವಳು ಬೇಗ ಬಂದರೆ ಅವಳು ಇರ್ತಾಳೆ, ಲೈಟಾಗಿ ಏನಾದರೂ ಮಾಡ್ಕೊಂಬಿಡ್ತೀವಿ. ಸಂಜೆ ಟೈಮ್ ಅಡುಗೆ ಮಾಡಿಬಿಡ್ತೀನಿ. ಹಾಗಾಗಿ ಈಗ ಈಗ ಏನಾದರೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಸಿಗ್ತೀನಿ.
ಧನ್ವಿ, ಹಾಂ.
ಹೋಯ್ತಾ?
ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಆಟ ಆಡೋಕ್ಕೆ ಬಂದಿದ್ದಾಳೆ. ಇನ್ನು ನಮ್ಮ ಬಿಲ್ಡಿಂಗ್ ಓನರ್ ಇದ್ದಾರಲ್ಲ, ಅವ್ರ ಮೊಮ್ಮಗ ಕೂಡ ಬಂದಿದ್ದ. ಅವಳನ್ನ ಆಟಾಡ್ಸೋಕ್ಕೆ ಹೊರಗಡೆ ಬರ್ತಾಳೆ. ಅಕಸ್ಮಾತ್ ಯಾರು ಇದ್ದರೆ ಅಷ್ಟೇ ಬರೋದು, ಇಲ್ಲಾಂದರೆ ಇನ್ನು ಹೊರಗಡೆ ಅವಳು ಆಟ ಆಡೋಕ್ಕೇನು ಬರಲ್ಲ.
ಪುಂ ಪುಂ. ಆನ್ ಮಾಡಮ್ಮ, ಆನ್ ಮಾಡು.
ಇನ್ನು ಧನ್ವಿನೂ ಕೂಡ ಟ್ಯೂಷನಿಗೆ ಬಿಟ್ಬಿಟ್ಟು ಸಂಜೆ ನಾನು ವಾಕಿಗೆ ಹೋಗೋಣ ಅಂತ ಹೋಗಿದ್ದೆ. ಮೋಡ ಆಗಿತ್ತು ಆಲ್ರೆಡಿ. ಇನ್ನೇನು ಒಂದೊಂದು ಟೈಮ್ ಮೋಡ ಆದರೆ ಬರಲ್ವಲ್ಲ ಮಳೆ ಅಂತ ಹೋಗಿದ್ದೆ. ಇದ್ದಕ್ಕಿದ್ದಂಗೆ ಗಾಳಿ ಮಳೆ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು. ಅಲ್ಲಿ ಎಲ್ಲೇ ನಿಂತ್ಕೊಂಡ್ರೂ ಫುಲ್ಲು ಒದ್ದೆ ಆಗಿ ಹೋಗ್ಬಿಡ್ತಿದ್ವಿ, ಅಂಥ ಗಾಳಿ ಬರ್ತಿತ್ತು. ಇನ್ನು ನೆನ್ಕೊಂಡು ಕೂಡ ಮನೆಗೆ ಬಂದಿದ್ದಾಯಿತು. ಇನ್ನು ಮನೆಗೆ ಬಂದು ನೈಟ್ ಊಟಕ್ಕೆ ಹೆಸ್ರುಕಾಳು ಬೀನ್ಸ್ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ. ಅದ್ರ ಜೊತೆಗೆ ಚಪಾತಿ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ ಹೆಸ್ರುಕಾಳು ಪಲ್ಯ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.